ನಮಸ್ಕಾರ, the federal ಕರ್ನಾಟಕ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. skydive ಮೂಲಕ ಚಿತ್ರದ ಶೀರ್ಷಿಕೆ ಬಿಡುಗಡೆಯ ಕ್ರೆಡಿಟ್ ವಿಚಾರ ಇದೀಗ ಸ್ಯಾಂಡಲ್ವುಡ್ ಹಾಗೂ ಬಾಲಿವುಡ್ ನಡುವೆ ವಿವಾದಕ್ಕೆ ಕಾರಣವಾಗಿದೆ. skydive ಮೂಲಕ ಚಿತ್ರದ ಶೀರ್ಷಿಕೆ ಅನಾವರಣ ಮಾಡಿ ಇತಿಹಾಸ ಸೃಷ್ಟಿಸಿದ್ದರಲ್ಲಿ ಸ್ಯಾಂಡಲ್ವುಡ್ಡೇ ಮೊದಲು ಎನ್ನುವುದು ಸ್ಯಾಂಡಲ್ವುಡ್ನ ವಾದ. ಆದರೆ ಈಚೆಗೆ ಬಾಲಿವುಡ್ನ ಯೋಧಾ ಚಿತ್ರದ ಟೈಟಲ್ ಬಿಡುಗಡೆ ಸಹ skydive ಮಾಡಿ ಬಿಡುಗಡೆ ಮಾಡಲಾಗಿದೆ. ಇಂತಹ ಸಾಹಸ ಚಿತ್ರರಂಗದಲ್ಲೇ ಮೊದಲು ಎಂದು ಚಿತ್ರತಂಡ ಹೇಳಿಕೊಂಡಿದೆ. ಆದರೆ ಸ್ಕೈಡೈವ್ನಂತಹ ಸಾಹಸ ಹಾಗೂ ವಿಭಿನ್ನ ಪ್ರಯತ್ನ ಮಾಡಿದ್ದು ಸ್ಯಾಂಡಲ್ವುಡ್. ಈ ಸಾಹಸವನ್ನು ಒಂದು ವರ್ಷದ ಹಿಂದೆ ರಾನಿ ಚಿತ್ರದ ಶೀರ್ಷಿಕೆಯ ನಾಯಕ ನಟ ಕಿರಣ್ ರಾಜ್ ಅವರು ದುಬೈನಲ್ಲಿ ಹದಿಮೂರು ಸಾವಿರ ಅಡಿ ಎತ್ತರದಿಂದ ಜಿಗಿದು ರಾನಿ ಚಿತ್ರದ ಟೈಟಲ್ ಅನಾವರಣ ಮಾಡಿದ್ದರು.
Sky dive obviously. ನಮ್ಮ ಜನ ಯಾವಾಗಲೂ ನನ್ನ ತುಂಬಾ ಪ್ರೀತಿಯಿಂದ ಸ್ವೀಕರಿಸಿದ್ದಾರೆ. ಜೀವನದಲ್ಲಿ ಹೊಸ ಹೆಜ್ಜೆ ಇಡೋಕೆ ಹೋಗ್ತಾ ಇದ್ದೀನಿ. ಇದನ್ನ ತುಂಬಾ ಪ್ರೀತಿಯಿಂದ ಸ್ವೀಕರಿಸ್ತೀರ ಅಂತ ಅನ್ಕೊಂಡಿದ್ದೀನಿ. ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ. And yeah, you have a lot of fun. I am doing it for my fans.
ಹೀಗಾಗಿ ಅದರ ಕ್ರೆಡಿಟ್ ನಮಗೇ ಸೇರಬೇಕು ಎನ್ನುವುದು ಕಿರಣ್ ರಾಜ್ ಅಭಿಮಾನಿಗಳ ವಾದ. ಇನ್ನು ರಾನಿ ಚಿತ್ರದ ಪ್ರೊಡಕ್ಷನ್ ಕೆಲಸ ನಡೀತಾ ಇದೆ. ಇಷ್ಟರಲ್ಲೇ ರಿಲೀಸ್ ಡೇಟ್ ಘೋಷಿಸುವುದಾಗಿ ಚಿತ್ರತಂಡ ಹೇಳಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.